ನಮಸ್ತೆ. ನೀವು ಅಧ್ಯಕ್ಷರಾದಾಗ ಬೀಡಾಡಿ ದನಗಳದ್ದು ಕಂಪ್ಲೀಟ್ ಪ್ರಾಬ್ಲಮ್ ಇರೋದನ್ನೆಲ್ಲ ಸಾಲ್ವ್ ಮಾಡ್ತೀನಿ ಅಂತ ಭರವಸೆ ಕೊಟ್ಟಿದ್ರಿ. ಬಟ್ ಏನೂ ಸಾಲ್ವ್ ಆಗಿಲ್ಲ. ನಿನ್ನೆ ಒಂದು ಆಕ್ಸಿಡೆಂಟ್ ಆಗಿದೆ, ಜನಗಳಿಗೆಲ್ಲ ತುಂಬ ತೊಂದರೆ ಆಗ್ತಿದೆ, ಅಪಘಾತಗಳಾಗ್ತಿದೆ. ಏನು ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ನಮಸ್ತೆ. ನಿನ್ನೆ ಆಕ್ಸಿ ಆಕ್ಸಿಡೆಂಟ್ ಆಗಿದ್ದು ನನ್ನ ಗಮನಕ್ಕೂ ಬಂತು. ನಾನು ಅಧ್ಯಕ್ಷ ಆಗ ಆದ್ಮೇಲೆ ಕೂತ್ಕೊಂಡ ಮೇಲೇನೆ ನಾನು ಸ್ವಲ್ಪ ಬಿಡಾಡಿ ದನಗಳಿಗೆ ಅನೌನ್ಸ್ ಮಾಡಿ ಯಾರು ಬಿಡಬಾರ್ದು ಅಂತ ಹೇಳಿ ಅನೌನ್ಸ್ ಮಾಡಿಸಿ, ಆಮೇಲೆ ಸ್ವಲ್ಪ ದನಗಳಿಗೆ ಹಿಡಿದು ಇಲ್ಲಿಂದಾನೆ ನಮ್ಮ ನಗರಸಭೆಯಿಂದಾನೆ ಇಲ್ಲಿ ಆ, ದನಗಳು ಕರ್ಕೊಂಡೋಗಿ ಇಲ್ಲಿಂದಾನೆ ಗೌಶಾಲೆ ಕಳಿಸಿದೆ ಗೌಶಾಲೆ ಕಳಿಸಿದೆ. ಅದು ಯಾವ ಅವ್ರವ್ರು ಕೆಲಸ ಮಾಡಿಲ್ಲ, ನಾನೇ ಖುದ್ದು ಮುಂದೆ ನಿಂತು ಗೌಶಾಲೆ ಕಳಿಸಿದ್ದೆ. ಇವಾಗ ಇನ್ನೂ ನಾನು ಇವಾಗ ಎರಡು ಮೂರು ಸತಿ ನಾವು ಅನೌನ್ಸ್ ಮಾಡಿದ್ದೀವಿ. ಆ ಯಾ- ಯಾರು ಅದಕ್ಕೆ ಇದು ಮಾಡ್ತಾ ಇಲ್ಲ. ಅದಕ್ಕೆ ನಾನು ಇವಾಗ ನಮ್ಮ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀನಿ, ಆ, ಯಾವ ಬಿ- ಬಿಡಲಿ ದನಗಳು ಯಾವ್ದು ಇರುತ್ತೆ ಅವ್ರಿಗೆ ದಯವಿಟ್ಟು ಅಲ್ಲಿ ಗ- ಗ- ಗೌ ಗೌಶಾಲೆ ಕಳಿಸಿ ಅಂತ ಕಟ್ಟಿನಿಟ್ಟು ನಾನು ಅವ್ರಿಗೆ ಹೇಳಿದ್ದೀನಿ. ಆ ಕೆಲಸ ನಾನು ನಾಳೆಯಿಂದನೇ ಮಾಡ್ತೀನಿ, ನಾಳೆಯಿಂದನೇ ಮಾಡ್ತೀನಿ. ಸಾರ್ವಜನಿಕರಿಗೆ ತೊಂದರೆ ಆಗಕ್ಕೆ ಯಾವುದೇ ಕಾರಣಕ್ಕೂ ನಾವು ಕೊಡಲ್ಲ.
ಬಟ್ ಬಸ್ ಸ್ಟ್ಯಾಂಡಲ್ಲೂ ಸಿಕ್ಕಾಪಟ್ಟೆ ಇದ್ದಾವೆ ಸರ್ ಬೀಡಾಡಿ ದನಗಳು.
ನಾನು ಬಸ್ ಸ್ಟ್ಯಾಂಡಲ್ಲೂ ಇದ್ದಾವೆ, ನಾನು ನೋಡ್ತಾ ಇದ್ದೀನಿ.
ಅದೇ
ನಾಳೆಯಿಂದ ನಾವು ಅದು ಕಾರ್ಯಾಚರಣೆ ನಾವು ಸ್ಟಾರ್ಟ್ ಮಾಡ್ತೀವಿ, ನಾಳೆಯಿಂದನೇ ಸ್ಟಾರ್ಟ್ ಮಾಡ್ತೀವಿ. ಅದೇ ಗೌಶಾಲೆಗೆ ನಾವು ಕಳಿಸ್ತೀವಿ.
Okay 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 sir.
ಯಾಕಂದ್ರೆ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು. ನಾವಿರೋದು ಸಾರ್ವಜನಿಕರಿಗೆ ಅನುಕೂಲ ಮಾಡ್ಕೋದು, ಅವ್ರ ಅವ್ರಿಗೋಸ್ಕರ ನಾವಿರೋದು. ಅವ್ರಿಗೆ ಯಾವ ರೀತಿನೂ ತೊಂದರೆ ಆದಂಗೆ ಅದನ್ನು ನೋಡ್ಕೊಳ್ಳೋದು ನಮ್ಮ ಧರ್ಮ, ನಮ್ಮ ಕರ್ತವ್ಯ, ನಾವು ಅದನ್ನ ಮಾಡ್ತೀವಿ ನಾವು.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.